ನಮಸ್ಕಾರ ಪ್ರಿಯ ಹೆಬ್ಬಳ್ಳಿ ಜನವರ ಜನ ಮತ್ತೊಂದು ವಿಡಿಯೋಗೆ ಸ್ವಾಗತ ನಾವಿಲ್ಲಿ ಇವತ್ತು ಅಮಾಸ್ ಹೆಬ್ಬಳ್ಳಿ ಗ್ರಾಮಕ್ಕೆ ಬಂದಿವಿ ಇಲ್ಲಿ ಹಲವಾರು ಭಕ್ತರುಗಳು ಬರ್ತಾರಂತ ಇಲ್ಲಿ ಒಬ್ಬರು ಭಕ್ತರು ಬಂದ್ರ ಬರ್ರಿ ಅವ್ರ ಏನಾರ ಹಾಜಾರ ಬಗ್ಗೆ ನಮಸ್ಕಾರ ರೀ ಯಾವ್ರೇನಾರ ನಮ್ದು ವಿಜಯಪುರ ಇಲ್ಲಿ ಬರಕಂತ ಎಷ್ಟು ದಿವಸ ಆಯ್ತು ನಾವ್ ಬರ್ಲತ್ತೆ ರೀ ಇಲ್ಲಿ ಬಂದಾಗ ನಿಮ್ ಒಳ್ಳೇದಾಗಿ ಹಾ ರೀ ಇದು ಒಂದು ತರ ನಾವು ಓಡಾಡುವಂತ ದೇವರು ಅಂದ್ರೆ ಈ ಹುಡುಗಿ ರೀ ಆದ್ರಿಂದ ನಮಗ ಒಂದು ಹೋದ ಅಮಾಜಿಗೆ ನನಗ ಅಷ್ಟೊಂದು ಇದನ್ನ ಇದಿಲ್ಲ ಈಗ ನಾನು ಎರಡು ಅಮ್ಮಾಜಿಗೆ ಏನೋ ಬಂದೇ ಎರಡು ಅಮಾಜಿ ಒಳಗೆ ಬಹಳ ಚೆನ್ನಾಗಿ ಅದರದ ಆಶೀರ್ವಾದ ನಮ್ಮಾಗ ಐತೆ ಕಾರಣಕ್ಕಾಗಿ ಇದು ನಮ್ಗ ಬಹಳ ನೆಮ್ಮದಿ ಇದಿಂದ ನಾವು ಇಲ್ಲಿ ಬರ್ತಾ ಇದೇ ಹೆಬ್ಬಳ್ಳಿ ಹಾಜನೋರ್ ಬಗ್ಗೆ ಎಲ್ಲಿ ಕೇಳಿದ್ರಿ ನಾನು ಹೆಬ್ಬಳ್ಳಿ ಹಜಾರಲ್ಲಿ ನಮ್ಮ ಫ್ರೆಂಡ್ ಒಬ್ರು ಹೇಳಿದ್ರಿ ಹೆಬ್ಬಳ್ಳಿ ಹಜಾರಲ್ಲಿ ಹೋದ್ರೆ ಏನೇನೇನು ತೊಂದರೆ ತಾಪತ್ತಿರಿದಾರೆ ನೀವು ಅಲ್ಲಿ ಅವ್ರ ಆತರ ನೀ ಬಡ್ಕೊಂಡಪ್ಪ ಅಂದ್ರೆ ಎಲ್ಲಾ ತರ ಅನುಕೂಲ ಆಗ್ತದ ಅಂತ ಹೇಳಿ ಇಲ್ಲೇ ನೀವು ಬರಕ ಅಂತರಿ ನಿಮ್ಮ ಕಡೆ ಏನಾದ್ರು ಹಣ ಏನಾದ್ರೇ ಸುಣ್ಣ ಹಣ ಗಣ ಏನು ಇಲ್ಲ ರೀ ನಾವ್ ಏನ ನಮ್ಮ ಭಕ್ತಿ ಏನಾಯ್ತಲ್ಲ ನಮ್ಮ ಭಕ್ತಿ ನಾವು ಮುಟ್ಟಿಸಿ ಹೋಗ್ತಾರೆ ಹೊಳ್ಳಿ ಇಲ್ಲಿ ಭಕ್ತರು ಬಂದಿರ್ತಾರೆ ನಿಮ್ಮನ್ನ ಬಿಟ್ಟು ಬೇರೆದವರು ಬಂದಿರ್ತಾರೆ ಅವ್ರು ಏನ್ ಹೇಳ್ತಾರಿ ಹಜಾರ್ ಬಿಟ್ಟಿ ಹಜಾರ್ ಬಗ್ಗೆ ಎಲ್ಲಾರು ಒಳ್ಳೆ ಆಧಾರ ಏನ ಹೇಳ್ತಾರಿ ಎಲ್ಲಾರು ಹಜ್ಜಾರ್ದು ಪವಾರಪುರ್ಜರಿ ಅಂತ ಹೇಳಿ ನಾವು ಒಂದ ಈ ಭೂಮಿ ಮ್ಯಾಗ ಓಡಾಡೋ ದೇವ್ರು ಅಂದ್ರೆ ಅವ್ರೇನು ಆದ್ರೆ ಅವ್ರ ಮಾರ್ಗದರ್ಶಿ ನಾವು ಹೊಂಟಿ ಅಂತ ಹೇಳಿ ನಮ್ಗೆ ಎಲ್ಲ ರೀತಿಯಲ್ಲಿಂದ ಅನುಕೂಲ ದೇವರ ನೆಮ್ಮದಿ ಸಾಕಷ್ಟು ಕೊಟ್ಟಂತೀವಿ ಇಲ್ಲೇ ಮುಂದೆ ಬರ್ತಕ್ಕಂತ ಭಕ್ತಾದಿಗಳು ಬರೀ ಮುಂದೆ ಬರಂತ ಭಕ್ತಾದಿಗಳು ತಮ್ಮ ಏನೇ ಸಮಸ್ಯೆ ಇದ್ರು ನಾವು ಬರಬಹುದು ಬಂದ್ಕಾರಿ ಭೇಟಿ ಆಗಬಹುದು ಭೇಟಿಯಾಗಿ ನಿಮ್ಗೆ ಏನೇ ಸಮಸ್ಯೆ ಇದ್ರು ಹೇಳ್ಕೊಂಡು ನೀವು ಜುಡಿ ಮಾತಾಡಿಕೊಂಡು ಇದ್ದೀರಪ್ಪ ನಿಮಗೂ ಒಂದು ನೆಮ್ಮದಿ ಸಿಗುತ್ತೆ ಅಂತ ಹೇಳಿ ಲಾಭ ಇಸ್ತೇನೆ ಅಷ್ಟೇ ಧನ್ಯವಾದ